ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ನಾನು ಹನುಮಾನ್ ದೇವಸ್ಥಾನಕ್ಕೆ ಹೋಗಲಿಕ್ಕೆ ರೆಡಿಯಾಗಿದ್ದೇನೆ. ಹಾಗೆ ಸಮಿತಿ ಕೂಡ ಬರ್ತಾ ಇದ್ದೇನೆ. ಸಮಿತಿನೂ ತಿಂಡಿ ಆಗಲಿಲ್ಲ, ಸಮಿತಿ ದೋಸೆ ತಿಂತಾ ಇದ್ದಾನೆ. ಇವತ್ತು ನೀರು ದೋಸೆ. ಖುಷಿ ಸ್ಕೂಲಿಗೆ ಹೊರಟಿದ್ದಾಳೆ. ಇವಾಗ ಎಕ್ಸಾಮ್ ಟೈಮ್ ಅಲ್ಲ, ರಿವಿಷನ್ ಆಗ್ತಾ ಉಂಟು. ಒಮ್ಮೆ ಕರ್ಕೊಂಡು ಹೋಗು ಅಂತ ಅಂದ್ಕೊಂಡೆ, ಮತ್ತು ಅವಳಿಗೆ ಕೂಡ ಅರ್ಧ ಮನಸ್ಸು ಬರಬೇಕಾ ಬೇಡವಾ ಅಂತ. ಹಾಗೆ ಅವಳು ರೆಡಿಯಾಗಿದ್ದಾಳೆ ಸ್ಕೂಲಿಗೆ. ಖುಷಿ. ಹಾಗೆ ನಾನು ದೇವಸ್ಥಾನಕ್ಕೆ ಹೋಗಲಿಕ್ಕೆ ರೆಡಿಯಾಗಿದ್ದೇನೆ. ಹಾಗೆ ಬೇಗ ಹೋಗಿ ಬರಬೇಕು ಅಂದಿದ್ದೇನೆ. ಖುಷಿ ಇವತ್ತು ಆಫ್ ಡೇ ಅಲ್ವಾ, ಹಾಗಾಗಿ ಬೇಗ ಬರ್ತಾಳೆ ಅವಳು. ಬರೋದ್ರೊಳಗೆ ನಾನು ಹೋಗಿ ಬರಬೇಕು ಅಂದಿದ್ದೇನೆ. ಹಾಗೆ ಬೇರೆ ಎಲ್ಲಿಗೆ ಹೋಗಲಿಕ್ಕಿಲ್ಲ, ಹನುಮಾನ್ ಟೆಂಪಲಿಗೆ ಹೋಗಲಿಕ್ಕಿದೆ. ಹಾಗೆ ನಂದೊಂದು ಕ್ರೀಮ್ ಕೂಡ ಖಾಲಿಯಾಗಿದೆ. ಲಾಸ್ಟ್ ಟೈಮ್ ನಾನೊಂದು ಕ್ರೀಮ್ ನಿಮಗೆ ತೋರಿಸಿದ್ದೆ, ಅದು ಖಾಲಿಯಾಗಿದೆ. ಹಾಗೆ ಅದು ಕೂಡ ಆದರೆ ತೆಗೆದುಕೊಂಡು ಬರಬೇಕು ಅಂತಿದ್ದೇನೆ. ವಾಯ್ಸ್ ಓವರ್ ಯಾಕೆ ಕೊಡ್ತಾ ಇದ್ದೇನೆ ಅಂತ ಹೇಳಿದರೆ, ನಾನು ವಾಯ್ಸ್ ಮಾತಾಡ್ತಾ ಇರುವ ಟೈಮಲ್ಲಿ ಸಮಿತಿ ಯಾವುದೋ ಒಂದು ಆಟ ಆಡೋದ್ರಲ್ಲಿ ಆಟ ಆಡ್ತಾ ಇದ್ದ, ಅದರ ಸೌಂಡೇ ಕೇಳಿಸ್ತಾ ಇತ್ತು, ನನ್ನ ಸೌಂಡ್ ಕೇಳಿಸ್ತಾ ಇಲ್ಲ ಇತ್ತು. ಹಾಗೆ ನಾನು ಮತ್ತೆ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ.
ಆಹಾ, ಎಕಡ ಬರ್ತಿತ್ತ ಇತ್ತ ಬತ್ತ.
ಹೋ ಉಳೈ ಬೋ ಬಡ್ಡು ಅಂತ ಹೋ ಹೋ.
ಅಮ್ಮ ಇತ್ತ ಗೊತ್ತಾ?
ನಮ್ಮಕ್ಕಿಂತ ಮೊದಲು ಚಾರ್ಲಿ ಹೋಗ್ತಾ ಇದ್ದಾನೆ ನೋಡಿ ಅಲ್ಲಿ.
ಅಮ್ಮ ಬರ್ತೀನಿ.
ಹಾಂ, ಇವಾಗ ಮೋಡ ಉಂಟು, ಇನ್ನು ಮಧ್ಯಾಹ್ನ ಆಗುವಾಗ ಬಿಸಿಲು ಸಹಿಸ್ಲಿಕ್ಕೆ ಆಗೋದಿಲ್ಲ. ಸೋಮವಾರದಿಂದ ಮಕ್ಕಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಗ್ತದೆ, ಮತ್ತೆ ಸ್ವಲ್ಪ ದಿವಸ ಇಲ್ಲಿಗೆ ಸಹ ಹೋಗ್ಲಿಕ್ಕೆ ಆಗೋದಿಲ್ಲ. ಜಾತ್ರೆ ಸಹ ಸ್ಟಾರ್ಟ್ ನಮ್ಮ ಇಲ್ಲಿ ಊರಿದು. ಕರೆಕ್ಟ್ ಎಕ್ಸಾಮ್ ಟೈಮಿಗೆ ಜಾತ್ರೆ ಕೂಡ ಸ್ಟಾರ್ಟ್. ಅಲ್ಲಿ ಒಬ್ಬ ನೋಡಿ ಕುಸ್ತಿ ಮಾಡ್ತಾ ಇದ್ದಾನೆ. ಲಕ್ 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 ತೀರ್ಥ ಊರು ಹೊಡ್ಸಿ ಲಕ್ ಲಕ್ಲೆಪ್ಪು. ನನಗೆ ಒಬ್ಬಳೇ ಹೋಗಲಿಕ್ಕೆ ಬೋರ್ ಆಗೋದು, ಹಾಗೆ ಸಮಿತಿ ನಾನು ಕರ್ಕೊಂಡು ಹೋಗೋದು. ಸಮಿತಿಗೆ ಸ್ಕೂಲ್ ಉಂಟು ಇವತ್ತು, ಸ್ಯಾಟರ್ಡೆ ಅಲ್ವಾ, ಸ್ಯಾಟರ್ಡೆ ಹಾಫ್ ಡೇ, ಹಾಗೆ ತೊಂದರೆ ಇಲ್ಲ ಅಲ್ವಾ ಸಮಿತಿ? ಸಮಿತಿಗೆ ಪ್ರಾಬ್ಲಮ್ ಏನಿಲ್ಲ, ಇಲ್ಲದಿದ್ದರೆ ಸಹ ರಜೆ ಮಾಡಿದರೆ ಅಲ್ಲ ಸಮಿತಿ. ಇಲ್ಲಿ ಬಾಕಿ ದಿವಸ ಬಸ್ ಕರೆಕ್ಟ್ ಇರ್ತದೆ, ಸಂಡೇ ಮಾತ್ರ ಸ್ವಲ್ಪ ಪ್ರಾಬ್ಲಮ್. ಸಂಡೇ ಎಲ್ಲಿಗಾದರೂ ಹೋಗೋದಿದ್ರೆ ಬಸ್ ತನಕ ಆದರೆ ಎಲ್ಲಿಗೆ ಸಹ ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗೆ ಮೂಡುಬಿದ್ರೆ ಬಸ್ ಸ್ಟ್ಯಾಂಡಲ್ಲಿ ನಾವು ಇಳಿದ್ವಿ. ಇನ್ನು ಸೀದಾ ನಾವು ಇಲ್ಲಿಗೆ ಸೀದಾ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ಬರ್ತೇವೆ.
ಹಾಗೆ ನಾನು ಹನುಮಾನ್ ದೇವಸ್ಥಾನದಿಂದ ಸೀದಾ ಫ್ಯಾನ್ಸಿ ಶಾಪಿಗೆ ಬಂದಿದ್ದೇನೆ. ಕ್ರೀಮ್, ಒಂದು ಕ್ರೀಮ್ ಬೋಡಿ. ಲ್ಯಾಕ್ಮಿದ ಇಲ್ಲಿಯೋ ಫೌಂಡೇಶನ್ ಕ್ರೀಮ್.
ಲ್ಯಾಕ್ಮಿಯಾ?
ಹಾಂ, ಏತೆ?
ಅವತ್ತು ಎಲ್ಲಿ ಮೇಲೆ ಬುಕ್ಕ ಜಾತೆ 199 ತಾನ.
ಅತ್ತ ತವೇ ಎಲ್ಲಿಯೋ.
ಇಂದ.
ಹಾಂ, ಅವೇನು.
ಅವು ಲ್ಯಾಕ್ಮಿ CC 925 ಇದಲ್ಲ. ಅವು ಪುದರ್ದುಲೆ.
ಹ್ಞೂ.
ಎಂದ್ರೆ ಎಲ್ಲಿ ನೋಕು?
ಏದೇ?
ಅವು ಅವು ನೂತ ಇಲ್ಲ ಅದ ಸುಮ್ಮನೆ ಉಂಡತ್ತೆ.
ಈ ಅಂಗಡಿಯ ಮಾಲೀಕ ತುಂಬ ಒಳ್ಳೆಯವರು, ನಮ್ಮ ಫೇಸಿಗೆ ಮ್ಯಾಚ್ ಆಗೋದು ಅವರೇ ನೋಡಿ ಕೊಡ್ತಾರೆ ಪಾಪ ಹೇಳಿದರೆ. ಹಾಗೆ ನಾನು ಇಲ್ಲಿಗೆ ಬಂದಿದ್ದೇನೆ.
ಅದಲ್ಲ, ಇದೇಂದ್ರೆ ಹೇಳಿದ್ರೆ ರೇಟ್?
ಬ್ರೌನ್.
ಆ?
ಬ್ರೌನ್.
ಬ್ರೌನ್ ಬ್ರೌಸಾ?
ಸೇಮ್.
ಸೇಮಾ?
ಸೇಮ್ ಸೇಮ್ ಅದ.
ಅಲ್ಲ, ಅವ್ರು ಎಲ್ಲಿ ಕಿತ್ತದು ಉಂಟು ಅದು ನೋಕದಲ್ಲ ಬ್ರೌನ್.
ಸೇಮ್ ಅಂತ ಸೇಮ್.
ಹನಿ, ಇದು ಹನಿ ಬೇಸ್.
ಹಾಗೆ ನಾನು ಅಲ್ಲಿಂದ ಸೀದಾ ಮನೆಗೆ ಹೋಗುವಂತಿರುವಾಗ ನನ್ನ ಯಜಮಾನರ ಫೋನ್ ಬಂತು, ಸಮಿತಿಗೆ ಸ್ಲಿಪ್ಪರ್ ತೆಗಿ, ಹೇಗೂ ಟೌನ್ ಬಂದಿದೆಯಲ್ಲ ಸ್ಲಿಪ್ಪರ್ ತೆಗಿ, ಅವನು ಒಟ್ಟಿಗಿದ್ದಾನೆ ಅಲ್ವಾ ಅಂತ. ಹಾಗೆ ನಾವು ಬಾಟಾ ಶೋರೂಮಿಗೆ ಹೋಗ್ತಾ ಇದ್ದೇವೆ.
ಮೊರಾನಿ ಖುಷಿ ಮೂಲು ದೈದಿತ್ತಕ್ಕ ಅವಳೇ ಪೋಯ್ ಮೂಲ್ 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 ಅದೇ ಅವು 50.
ಹಾಗೆ ಸಮಿತಿಗೆ ಬೇಕಾದ ಸ್ಲಿಪ್ಪರ್ ನಮಗೆ ಸಿಕ್ಕಿತು. ಹಾಗೆ ಬಾಟಾ ಶೋರೂಮ್ ಇದು. ಸ್ವಲ್ಪ ಕಾಸ್ಟ್ಲಿ, ಆದರೆ ಒಳ್ಳೇದಿರ್ತದೆ ಪ್ರಾಡಕ್ಟ್. ಓ.
ಒಂದು ಹೈಟ್ ಇದು ಚಾಲು. ಇದು ಹೈಟ್.
ಸರಿ ವಿಡಿಯೋ ಅನ್ಪೇನ.
ಅಮ್ಮ.
ಹಾಗೆ ಟೌನಿಗೆ ಬಂದ ಕೆಲಸ ಆಯಿತು, ಹಾಗೆ ರಿಟರ್ನ್ ಹೊರಟಿದ್ದೇವೆ. ಬಸ್ ಕೂಡ ರೆಡಿ ಇತ್ತು. ಮನೆಗೆ ಬಸ್ ಇಳಿದ್ವಿ ನಾವು. ಖುಷಿ ಬರಲಿಕ್ಕಾಯಿತು. ಖುಷಿ ಬರಲಿಕ್ಕೆ ಇನ್ನೊಂದು ಅರ್ಧ ಗಂಟೆ ಉಂಟು. ಅರ್ಧ ಗಂಟೆ ಮೊದಲು ನಾವು ಮುಟ್ಟಿದ್ವಿ ಎಲ್ಲ. ಸಮಿತಿಗೆ ಸ್ಲಿಪ್ಪರ್ ತೆಗೆದು ಖುಷಿಯಾಗಿದೆ. ಅದು ನಿಮ್ಮ ಹಾಕದೆ ಸಮಾಧಾನ ಇಲ್ಲ ಅವನಿಗೆ.
ಬೆಳಿಗ್ಗೆ ನಾನು ಏನು ತಿನ್ನೋದು ಅದು, ಹಾಗಾಗಿ ಹೊಟ್ಟೆ ಕೂಡ ಹಸಿತಾ ಉಂಟು. ಹೋಗಿ ಏನಾದರೂ ತಿನ್ಬೇಕು ಇವಾಗ. ಬೆಳಿಗ್ಗೆ ಒಂದು ಚಹಾ ಕುಡ್ದಿದ್ದೇನೆ. ಚಹಾ ಕುಡಿದು ಬೆಳಿಗ್ಗೆ ಎಲ್ಲಿಗಾದರೂ ಹೋಗ್ಲಿಕ್ಕಿದ್ರೆ ತಿನ್ಲಿಕ್ಕೆ ಆಗೋದಿಲ್ಲ ನನಗೆ. ದಾದ ದಾದ ಬೊಡ್ಚಿ ಬತ್ತಾನ ಯಾನ್ ಪತನ್ವೆ.
ಯಾ ಮತ್ತು ಯಾ ಮತ್ತಂತ.
ಸಮಿತಿಗೆ ಮನೆಗೆ ಮುಟ್ಲಿಕ್ಕೆ ಪುರ್ಸೋತಿಲ್ಲ. ಅದನ್ನು ಸ್ಲಿಪ್ಪರ್ ಹಾಕಿ ನೋಡಲಿಕ್ಕೆ ಇದೇನೆ ತಗೋ. ಶೋಕು ನಾನು ಆಳನ್ ಕೊಡ್ಚಿ. ಹಾಗೆ ಹೊಟ್ಟೆಗೆ ಸ್ವಲ್ಪ ಹಾಕಿ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಜಾಸ್ತಿ ನಾನು ವ್ಲಾಗ್ ಮಾಡಲಿಕ್ಕೆ ಹೋಗಲಿಲ್ಲ, ನನಗೇನೋ ಒಂಥರ ಮೂಡ್ ಆಫ್ ಇವತ್ತು. ನಾನು ಇಲ್ಲಿಂದ ಹೋಗುವಾಗಲೇ ಸ್ವಲ್ಪ ಒಂಥರ ಮೂಡ್ ಆಫ್ ಆಗಿದ್ದೆ ಕೆಲವೊಂದು ವಿಷಯದಲ್ಲಿ. ಅದರ ನಂತರ ತಂಗಿ ಕೂಡ ನನಗೆ ಫೋನ್ ಮಾಡಿದ್ಲು, ಇದು ಒಂದು ಆಕ್ಸಿಡೆಂಟ್ ಆಗಿದೆ ಅಂತ ತಿಳಿಸ್ಲಿಕ್ಕೆ. ಆಲ್ರೆಡಿ ನನಗೆ ಗೊತ್ತಿತ್ತು ಒಂದು ಆಕ್ಸಿಡೆಂಟ್ ಆಗಿದೆ. ಶಿರ್ತಾಡಿ ಅಂತ ಹೇಳುವ ಸ್ಥಳದಲ್ಲಿ ಒಂದು ಆಕ್ಸಿಡೆಂಟ್ ಆಗಿತ್ತು. ಒಂದು ಹೆಂಗಸಿಗೆ, ಸ್ಕೂಟ್ರಲ್ಲಿ ಹೋಗ್ತಾ ಇದ್ದ ಹೆಂಗಸಿಗೆ ಕಾರು ಡಿಕ್ಕಿಯಾಗಿ ಆಕ್ಸಿಡೆಂಟ್ ಆಗಿದ್ದು. ಅದು ನಿನ್ನೆ ಆದದ್ದು. ಯಜಮಾನರು ಹೇಳಿದ್ರು, ಅದೇ ಅವರು ಅದೇ ದಾರಿಯಲ್ಲಿ ಹೋಗುವಾಗ ಒಂದು ಆಕ್ಸಿಡೆಂಟ್ ಆಗಿದೆ, ಏನಾಯ್ತು ಅಂತ ಗೊತ್ತಿಲ್ಲ ಅಂತ ಹೇಳಿದ್ರು. ಬೆಳಿಗ್ಗೆ ಹೇಳಿದ್ರು ಆಕ್ಸಿಡೆಂಟ್ ಆದವ್ರು ಮೃತಪಟ್ಟರು ಅಂತ. ಯಾರು ಮೃತಪಟ್ಟದ್ದು ಅಂತ ಅದೇ ನನಗೆ ಗೊತ್ತಾಗ್ಲಿಲ್ಲ. ತಂಗಿ ಬೆಳಿಗ್ಗೆ ಫೋನ್ ಮಾಡುವಾಗ ಗೊತ್ತಾದದ್ದು. ತಂಗಿಯ ಮಗ ಹೋಗ್ತಾನಲ್ಲ ಸ್ಕೂಲಿಗೆ, ಅವನ ಕ್ಲಾಸಲ್ಲಿ ಕಲಿತಿರುವ ಮಕ್ಕಳ ಅಮ್ಮ ಪಾಪ ಮೃತಪಟ್ಟದ್ದು. 35 ವರ್ಷ ಏನಾಗಿದೆ ಅವರಿಗೆ. ಎರಡು ಟ್ವಿನ್ಸ್ ಮಕ್ಕಳಂತೆ. ನನಗೆ ಕೇಳಿ ಉಂಟಲ್ಲ, ಅದೇನೋ ಒಂಥರ ಮನಸ್ಸಿಗೆ ತುಂಬ ಬೇಸರ ಆಯಿತು. ನನಗೆ ಬೇಸರ ಆದದ್ದು ಮಕ್ಕಳದು ಆಲೋಚನೆ ಮಾಡಿ ತುಂಬ ಬೇಸರ ಆಯಿತು. ಇನ್ನು ಆ ಮಕ್ಕಳೊಂದು ಜೀವನ ಹೇಗಿರ್ಬೋದು ಅಂತ. ನಮಗೆ ಎಷ್ಟೇ ಹಣ ಇರಲಿ, ಅಲ್ಲದಿದ್ದರೆ ಸಂಬಂಧಿಕರಿರಲಿ, ಅಮ್ಮನ ಸ್ಥಾನ ತುಂಬಲಿಕ್ಕೆ ಯಾರಿಂದ ಕೂಡ ಆಗೋದಿಲ್ಲ. ಆ ಒಂದು ಏಜಲ್ಲಿ ಉಂಟಲ್ಲ, ಚಿಕ್ಕ ಒಂದು ಏಜಲ್ಲಿ ಅಮ್ಮನ ಅಗತ್ಯ ಮಕ್ಕಳಿಗೆ ತುಂಬ ಅಗತ್ಯ ಅಲ್ಲ. ನನಗೆ ಅದು ತುಂಬ ಒಂಥರ ಟೆನ್ಷನ್ ಆಯಿತು ಕೇಳುವಾಗಲೇ. ಇವಾಗ ಜಾಸ್ತಿಯಾಗಿ ಕೇಳೋ ನ್ಯೂಸೇ ಇದೆ ಅಲ್ವಾ, ಅಲ್ಲಿದು ಹಾಗೆ ಆಯಿತು ಹೀಗೆ ಆಯಿತು ಅಂತ ಕೇಳಿ ಕೇಳಿ ಸತ್ಯ ಹೇಳಿದ್ದೆ ಸಾಕಾಗಿ ಹೋಯಿತು ನನಗೆ ಕೂಡ. ಇದು ಕೇಳುವಾಗ ತುಂಬ ಬೇಸರ ಆಯಿತು ನನಗೆ. ನನಗೆ ಕೂಡ ಹಾಗೆ ಏನಾದರೂ ಒಂದು ಆರೋಗ್ಯ ಸಮಸ್ಯೆ ಬರುವಾಗ ನನಗೆ ತುಂಬ ಬೇಸರ ಆಗೋದುಂಟಲ್ಲ, ನನ್ನ ಮಕ್ಕಳ ವಿಷಯ ಆಲೋಚನೆ ಮಾಡಿ ನನಗೆ ನನ್ನ ತಲೆ ಹಾಳಾಗಿ ಹೋಗ್ತದೆ. ಇವಾಗ ಮಕ್ಕಳು ಚಿಕ್ಕವರಿರುವಾಗ ನಮಗೇನಾದರೂ ಆರೋಗ್ಯ ಸಮಸ್ಯೆ ಬರುವಾಗ ತುಂಬ ತಲೆ ಓಡೋದು ಅಲ್ಲಿಗೆ, ಮಕ್ಕಳ ಫ್ಯೂಚರ್ ಹೇಗೆ ನಮಗೇನಾದರೂ ಆದರೆ ಅಂತ. ನನಗೆ ಜಾಸ್ತಿ ಟೆನ್ಷನ್. ನಾನು ಅಮ್ಮನ ಹತ್ರ ಸಹ ಜಾಸ್ತಿ ಈ ವಿಷಯದಲ್ಲಿ ಹೇಳ್ತಾ ಇರ್ತೇನೆ. ನನಗೆ ನನ್ನ ಬಗ್ಗೆ ಕಾಳಜಿ ಇಲ್ಲ, ಮಕ್ಕಳ ಬಗ್ಗೆ. ಅದೆಲ್ಲ ಪೇರೆಂಟ್ಸ್ನವರಿಗೆ ಕೂಡ ಹಾಗೆ ಅಲ್ವಾ. ಈ ಒಂದು ಏಜಲ್ಲಿ ನಮ್ಮ ಅಗತ್ಯ ನಮ್ಮ ಮಕ್ಕಳಿಗೆ ತುಂಬ ಇರ್ತದಲ್ವಾ. ಒಂದು ಹೆಣ್ಣು ಮಕ್ಕಳಿಗೆ ಮದುವೆ ಆಗಿ ಹೋಗುವವರೆಗೆ ಅಮ್ಮನ ಅಗತ್ಯ ತುಂಬ ಇದೆ. ಗಂಡು ಮಕ್ಕಳಿಗೆ ಆದರೂ ಅವರೊಂದು ಕಾಲಿನ ಮೇಲೆ ಅವರನ್ನು ನಿಂತ್ಕೊಳ್ಳುವವರೆಗೆ ಅಮ್ಮನ ಅಗತ್ಯ ಇದೆ ಅಲ್ವಾ. ಏನು ಮಾಡೋದು, ಏನು ಮಾಡಲಿಕ್ಕೆ ಸಹ ಆಗೋದಿಲ್ಲ ನನಗೆ. ಸತ್ಯ ಹೇಳಿದರೆ ಕೇಳುವಾಗ ಒಂಥರ ಆಯಿತು ನನಗೆ.
ಇಂಥ ನ್ಯೂಸ್ ಎಲ್ಲ ಕೇಳುವಾಗ ಒಂಥರ ಫುಲ್ ಅಪ್ಸೆಟ್ ಆಗ್ತದೆ. ನನಗೆ ಇದೆಲ್ಲ ಕೇಳಲಿಕ್ಕೆ ಆಗೋದಿಲ್ಲ ನಿಜವಾಗ್ಲೂ. ಜಾಸ್ತಿ ಆಗಿದೆ ಎಲ್ಲ ಕೇಳುವುದು, ಅಲ್ಲಿ ಹಾಗೆ ಆಯಿತು, ಇಲ್ಲಿ ಹೀಗೆ ಆಯಿತು. ಒಮ್ಮೊಮ್ಮೆ ನನ್ನ ಅಮ್ಮ ಕೂಡ ಕಾಸರಗೋಡಲ್ಲಿ ಹಾಗೆ ಆಯಿತು, ಹೀಗೆ ಆಯಿತು ಅಂತ. ಇದೇ ವಿಷಯ ಸ್ವಲ್ಪ ದಿವಸದಿಂದ ಇದೇ ವಿಷಯ ಕೇಳಿ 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 ಸತ್ಯ ಹೇಳಿದರೆ ಸಾಕಾಯ್ತು. ನಾನು ಇವತ್ತು ದೇವಸ್ಥಾನಕ್ಕೆ ಹೋಗಲಿಕ್ಕೆ ರೀಸನ್ ಕೂಡ ಅದೇ, ಮನಸ್ಸಿಗೆ ಒಂಥರ ಹರ್ಟ್ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಇಂಥ ವಿಚಾರ ಎಲ್ಲ ಕೇಳಿ ಕೇಳಿ ಏನೋ ಒಂಥರ ಹಿಂಸೆ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ಸ್ವಲ್ಪ ರಿಲೀಫ್ ಆಗಲಿ ಅಂತ ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ. ದೇವಸ್ಥಾನಕ್ಕೆ ಹೋಗಿ ಬಂದದ್ದು ಖುಷಿ ಆಯಿತು, ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗ್ತದೆ ದೇವಸ್ಥಾನಕ್ಕೆ ಹೋದರೆ. ಹಾಗೆ ಹೋಗಿ ಬಂದೆ ನಾನು. ಹಾಗೆ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.